ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಟೋಬರ್ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ಎಲ್ಲ ವೃಶ್ಚಿಕ ರಾಶಿಯವರಿಗೂ ಈ ಅಕ್ಟೋಬರ್ ತಿಂಗಳಲ್ಲಿ ಬರತಕ್ಕಂತಹ ಶರದ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಬರತಕ್ಕಂತಹ ಒಂದು ಭವಿಷ್ಯದ ವಿಚಾರ ನೋಡಿದಾಗ ಅಲ್ಲಿ ಆರೋಗ್ಯ, ಧನ, ಉದ್ಯೋಗ ಇವೆಲ್ಲ ಉತ್ತಮವಾಗಿ ಇರುತ್ತೆ. ಆದರೆ ಅಲ್ಲಿ ವಕ್ರ ಗ್ರಹಗಳಿಂದ ಜೊತೆಗೆ ಇನ್ನಿತರ ಕೆಲವು ನಿಮಗೆ ವಿರುದ್ಧ ಗ್ರಹಗಳಿಂದ ಸ್ವಲ್ಪ ಅಹಿತಕರವಾದ ಘಟನೆಗಳು ಸಹ ಜರಬಹುದಾಗಿದೆ. ಹಾಗಾಗಿ ಸಾಮಾನ್ಯವಾಗಿ ಸಮ್ಮಿಶ್ರ ಫಲದ ಸೂಚನೆ ಇರುತ್ತೆ. ನಿಮ್ಮ ವೃತ್ತಿ, ಉದ್ಯೋಗ, ಹಣಕಾಸಿಗೆ ಸಂಬಂಧಪಟ್ಟು ಹೆಚ್ಚೇನು ಅಡೆತಡೆಗಳು, ತೊಂದರೆಗಳು ಇರೋದಿಲ್ಲ, ಅವೆಲ್ಲ ನಾರ್ಮಲ್ ಆಗಿ ಹೋಗುತ್ತೆ. ಆದರೆ ವೈಯಕ್ತಿಕ ವಿಚಾರ, ರಿಲೇಷನ್ಶಿಪ್ಗಳು, ಬಾಂಧವ್ಯಗಳು, ಜೊತೆಗೆ ಮಾಡತಕ್ಕಂಥ ವೃತ್ತಿಯಲ್ಲಿ ಬರತಕ್ಕಂಥ ಕೆಲವು ಏರುಪೇರುಗಳು, ಅದೇ ರೀತಿ ಕುಟುಂಬದ ವಿಚಾರದಲ್ಲಿ ಬರತಕ್ಕಂಥ ಕೆಲವು ಏರುಪೇರುಗಳು, ಆಕಸ್ಮಿಕವಾಗಿ ಬರುವಂಥ ಕೆಲವು ಖರ್ಚು ಅಥವಾ ನಷ್ಟದ ವಿಚಾರಗಳು, ಇವೆಲ್ಲವೂ ನಿಮಗೆ ಸ್ವಲ್ಪ ಸಮ್ಮಿಶ್ರ ಫಲವನ್ನು ಸೂಚನೆ ಮಾಡ್ತಾ ಇರ್ತವೆ. ಅಲ್ಲಿ ವಿಶೇಷವಾಗಿ ಈ ಒಂಬತ್ತು ಗ್ರಹಗಳ ಒಂದು ವಿಚಾರ ಗಮನಿಸಿದಾಗ ನವಗ್ರಹಗಳಲ್ಲಿ ಪ್ರಧಾನ ಗ್ರಹವಾದ ಸೂರ್ಯನ ಅನುಗ್ರಹ. ಸೂರ್ಯನು ನಿಮಗೆ ಈ ಹದಿನಾರರವರೆಗೆ ಉತ್ತಮವಾದ ಸ್ಥಾನದಲ್ಲಿರ್ತಾನೆ. ಕನ್ಯಾ ರಾಶಿಯಲ್ಲಿ ಇರುವಂತಹ ಸೂರ್ಯನು ವೃಶ್ಚಿಕ ರಾಶಿಯವರಿಗೆ ಲಾಭಸ್ಥಾಯಕ ಅಂದರೆ ಲಾಭದಾಯಕನಾಗಿರ್ತಾನೆ. ಹಾಗಾಗಿ ಲಾಭಸ್ಥಾನದಲ್ಲಿರತಕ್ಕಂತಹ ರವಿಯಿಂದಾಗಿ ವಿಶೇಷವಾಗಿ ನಿಮಗೆ ಧನ ಆಗಮ ಆಗುವಂಥದ್ದು, ವ್ಯಾಪಾರ, ವೃತ್ತಿ, ಉದ್ಯೋಗ ಇತ್ಯಾದಿಗಳಲ್ಲಿ ಹಣಕಾಸಿನ ಹರಿವು ಚೆನ್ನಾಗಿ ಆಗುತ್ತೆ. ಜೊತೆಗೆ ಭೂಮಿಗೆ ಸಂಬಂಧಪಟ್ಟ ಕೆಲಸ, ರಿಯಲ್ ಎಸ್ಟೇಟ್ ಸಂಬಂಧ ಕೆಲಸ, ಅಥವಾ ಮನೆ ಕೊಳ್ಳೋದು, ಕೊಡುವಂಥದ್ದು, ಮಾರಾಟ ಮಾಡೋದು, ಭೂಮಿಯ ದಾಖಲೆ ಪತ್ರಗಳ ಸಂಗ್ರಹ ಮಾಡೋದು, ಅಥವಾ ಭೂಮಿಯ ವಿವಾದಗಳನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡೋದು, ಇವೆಲ್ಲದಕ್ಕೂ ಈ ಅಕ್ಟೋಬರ್ ತಿಂಗಳ ಹದಿನಾರವರೆಗೂ ಅತ್ಯಂತ ಉತ್ತಮ ಫಲವನ್ನು ನಿಮಗೆ ಸೂರ್ಯನು ಸಹಾಯ ಮಾಡ್ತಾನೆ. ಅದೇ ರೀತಿ ನಿಮ್ಮ ಆರೋಗ್ಯವು ಉತ್ತಮವಾಗಿ ಸುಧಾರಣೆ ಆಗುತ್ತೆ. ಹಿಂದೆ ಕಾಡ್ತಿದ್ದ ಆರೋಗ್ಯ ಸಮಸ್ಯೆಗಳಿಗೆ ಈಗ ಉತ್ತಮವಾದ ಚಿಕಿತ್ಸೆ ಅಥವಾ ವೈದ್ಯಕೀಯ ದೊರೆಯುತ್ತೆ. ಅಥವಾ ಹಿಂದೆ ನಿಮ್ಮ ಮಾಡುತ್ತಿದ್ದ ಆರೋಗ್ಯ ಸಮಸ್ಯೆಗೆ ಏನಾದರೂ ಪರಿಹಾರಗಳು ಎಷ್ಟು ದಿನ ಸಿಕ್ಕಿಲ್ಲ, ಈಗ ಅದಕ್ಕೆ ಯಾವುದೇ ಒಂದು ಚಿಕಿತ್ಸಾ ಪದ್ಧತಿನೋ, ಉತ್ತಮವಾದ ವೈದ್ಯರು ಅಥವಾ ಉತ್ತಮವಾದ ಒಂದು ಯಾವುದಾದ್ರು ಆಸ್ಪತ್ರೆನೋ ಇತ್ಯಾದಿ ನಿಮಗೆ ಯಾರ ಮುಖಾಂತರ ಗೊತ್ತಾಗಿ ಅಲ್ಲಿ ನಿಮಗೆ ಆರೋಗ್ಯ ಸುಧಾರಣೆಗೆ ಸಹಾಯ ಆಗುವಂಥ ಸನ್ನಿವೇಶಗಳು ಏರ್ಪಡ್ತವೆ. ಜೊತೆಗೆ ದಾಂಪತ್ಯ ಸುಖವೋ ಅಥವಾ ಸಾಂಸಾರಿಕವಾಗಿ ದಂಪತಿಗಳ ಬಗ್ಗೆ ಸೂರ್ಯನು ಉತ್ತಮವಾದ ಬಾಂಧವ್ಯಕ್ಕೆ ಈ ಹದಿನಾರರವರೆಗೆ, ಅಕ್ಟೋಬರ್ ಹದಿನಾರವರೆಗೆ ನಿಮಗೆ ಸಹಾಯ ಆಗ್ತಾನೆ. ಹಾಗಾಗಿ ತಿಂಗಳ ಅರ್ಧ ಭಾಗದವರೆಗೂ ನಿಮಗೆ ಸೂರ್ಯನ ಒಂದು ಬೆಂಬಲ ಇರುತ್ತೆ. ಆ ಬಳಿಕ ನಿಮಗೆ ಸೂರ್ಯನ ಬೆಂಬಲ ಇರೋದಿಲ್ಲ. ಗಮನಿಸ್ಕೊಳ್ಳಿ, ಯಾವಾಗ ಸೂರ್ಯನ ರಾಶಿ ಪರಿವರ್ತನೆ ಅಥವಾ ತುಲಾರಾಶಿಗೆ ಪ್ರವೇಶ ಆಗ್ತಾನೋ ಅಂದಿನಿಂದ ನಿಮಗೆ ಹದಿನೇಳರಿಂದ ಸ್ವಲ್ಪ ಕಷ್ಟ ನಷ್ಟಗಳು, ಬರ್ಬೋದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸ್ವಲ್ಪ ವಿಳಂಬಗಳು, ತೊಡಕುಗಳಾಗುವಂಥದ್ದು. ಇಷ್ಟು ದಿನ ಸ್ವಲ್ಪ ಚೆನ್ನಾಗಿ ಲಾಭದಾಯಕವಾಗಿ ನಡೀತಾ ಇದ್ದ ಉದ್ಯಮನ ವ್ಯಾಪಾರ ಸ್ವಲ್ಪ ಈಗ ನಷ್ಟದ ಕಡೆಗೆ ಜಾರುವಂಥದ್ದು. ಜೊತೆಗೆ ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ಸಹ ಹಾಗೆ ಏರುಪೇರು ಬರ್ಬೋದು. ಮಾತಿನ ಜಗಳ, ತಂದೆ ಮಕ್ಕಳ ಜಗಳ ಜಗಳ ಬರ್ಬೋದು, ಗಂಡ ಹೆಂಡತಿಯರ ಕಲಹ ಬರ್ಬೋದು. ಅಥವಾ ಈ ವಿದ್ಯಾರ್ಥಿಗಳು ಅಥವಾ ಇನ್ನಿತರ ಸಾಧಕರು, ಯುವಕರಿಗೆ ಅವರಿಗೆ ಪರಸ್ಪರ ಅವರ ಮಿತ್ರರಲ್ಲಿ ಸಹ ಒಂದು ಭಿನ್ನಾಭಿಪ್ರಾಯಗಳು, ಜಗಳಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ರವಿಯ ಪರಿವರ್ತನೆ ನಿಮಗೆ ಆರಂಭದಲ್ಲಿ ಉತ್ತಮ ಫಲ ಕೊಟ್ಟರು ನಂತರದ ಹದಿನೈದು ದಿನಗಳ ಅಷ್ಟೇನು ಉತ್ತಮ ಫಲವನ್ನು ಕೊಡೋದಿಲ್ಲ, ಅದನ್ನು ಗಮನಿಸಿಕೊಳ್ಳುವಂಥದ್ದು. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಅದನ್ನು ನಿಮಗೆ ಯಾವುದೇ ನಿಮಗೆ ಪ್ರಯೋಜನಗಳು ಆಗೋದಿಲ್ಲ. ಅದರ ಬದಲು ನಿಮಗೆ ವಿರುದ್ಧವಾದ ಪರಿಣಾಮಗಳು, ತೊಂದರೆಗಳು ಆಗ್ಬೋದಾಗಿದೆ. ಆತನು ನಿಮಗೆ ಆರಂಭದಲ್ಲಿ ಹತ್ತೊಂಬತ್ತರವರೆಗೆ ಆತನು ಅಷ್ಟಮದಲ್ಲಿಯೂ, ಹತ್ತೊಂಬತ್ತರ ಬಳಿಕ ಇಪ್ಪತ್ತರಿಂದ ನಿಮಗೆ ಆತನು ನವಮದಲ್ಲಿ ಬರ್ತಾನೆ. ಎರಡೂ ಸ್ಥಾನಗಳು ನಿಮಗೆ ವರ್ಜಿತವಾಗಿದ್ದು ಅಲ್ಲಿ ನಿಮಗೆ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳು ಬರ್ಬೋದು. ಆಗಲೇ ಹೇಳಿದ್ದೇನೆ, ಆರೋಗ್ಯದಲ್ಲಿ ಏರುಪೇರು ಬರುವಂಥ ಸಾಧ್ಯತೆ ಸೂರ್ಯನಿಂದಲೂ ಬರ್ಬೋದು. ಇಲ್ಲಿ ಮಂಗಳನು ಸಹ ನಿಮಗೆ ಆರೋಗ್ಯದಲ್ಲಿ ಏರುಪೇರುಗಳಿಗೆ ಕೆಲವೊಮ್ಮೆ ಕಾರಣನಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯದಲ್ಲಿ ನಿಮಗೆ ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ಕೆಲವು ಅನಾರೋಗ್ಯ ಸಮಸ್ಯೆಗಳು ತಲೆ ಬರ್ಬೋದು, ಅಥವಾ ಹಿಂದೆ ಕಾಡುತ್ತಿದ್ದ ಯಾವುದೇ ಸಮಸ್ಯೆಗಳು ಮತ್ತು ದಿಢೀರಾಗಿ ಮತ್ತೆ ಕಾಣಿಸುವಂಥದ್ದು. ಇನ್ನು ವಿಶೇಷವಾಗಿ ಕೆಲವರಿಗೆ ಯಂತ್ರ, ವಾಹನ, ಉಪಕರಣಗಳು ಏನಾದರೂ ಸಣ್ಣ ಪುಟ್ಟ ಅವಘಡಗಳು ಆಗೋದು ಸಾಧ್ಯತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಮಂಗಳನ ವಿಚಾರವಾಗಿ ಬೇಕಾಗುತ್ತೆ. ಇನ್ನು ಕೆಲವೊಬ್ಬರಿಗೆ ಆಸ್ಪತ್ರೆಯಲ್ಲಿ ಏನಾದರೂ ಸರ್ಜರಿ ಅಥವಾ ಆಪರೇಷನ್ಗಳಾಗುವಂಥ ಸಾಧ್ಯತೆ ಇವೆಲ್ಲ ಬರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ನಿಮಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಮಂಗಳನ್ನು ಪೂರಕವಾಗಿರೋದಿಲ್ಲ. ಇನ್ನು ಮಾಡುವಂಥ ವೃತ್ತಿ ಉದ್ಯೋಗದಲ್ಲಿ ಸ್ವಲ್ಪ ಸ್ವಲ್ಪ ತಾಳ್ಮೆಯನ್ನು, ಮುತುವರ್ಜಿಯನ್ನು ವಹಿಸಬೇಕು. ನಿಮ್ಮ ಒಂದು ಏನಾದರೂ ನೆಗ್ಲಿಜೆನ್ಸಿಂದ ಅಥವಾ ಅಜಾಗರೂಕತೆಯಿಂದ ನಿಮ್ಮ ವೃತ್ತಿ ಉದ್ಯೋಗದಲ್ಲಿ ತೊಂದರೆಗಳು ಬರ್ಬೋದಾಗಿದೆ. ಅಥವಾ ನಿಮ್ಮ ಕೆಲವರಿಗೆ ಉದ್ಯೋಗಕ್ಕೆ ತೊಂದರೆ, ಕುತ್ತುಗಳು ಬರುವಂಥ ಸಾಧ್ಯತೆ ಮಂಗಳನ ಒಂದು ಸಮಸ್ಯೆಯಿಂದ ಬರ್ಬೋದಾಗಿದೆ. ಆ ಬಗ್ಗೆ ಎಚ್ಚರಿಕೆ ಬೇಕು. ಇನ್ನು ಇವೆಲ್ಲ ಮಂಗಳನ ವಿಚಾರ ಆಯಿತು. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ತಿಂಗಳಲ್ಲಿ ಆರಂಭದವರೆಗೆ ಒಂದು ಹನ್ನೊಂದರವರೆಗೆ ಆತನು ಪೂರಕವಾಗಿರ್ತಾನೆ. ಆತನು ಯಾವಾಗ ಕನ್ಯಾ ರಾಶಿಯಲ್ಲಿರ್ತಾನೋ ಆವಾಗ ವೃಶ್ಚಿಕ ರಾಶಿಯವರಿಗೆ ಲಾಭ ಸ್ಥಾನದಲ್ಲಿರುವಂಥ ಒಂದು ಬುಧನು ಲಾಭವನ್ನು, ಕೀರ್ತಿಯನ್ನು, ಯಶವನ್ನು, ಜಯವನ್ನು ಕೊಡಲಿಕ್ಕೆ ಸಹಾಯ ಆಗ್ತಾನೆ. ಜೊತೆಗೆ ಯಾವುದೇ ರೀತಿಯ ವ್ಯಾಪಾರ ಮಾಡೋರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಸ್ವಂತವಾದ ಉದ್ಯಮ ಮಾಡೋರಿಗೆ ಉದ್ಯಮದಲ್ಲಿ ಪ್ರಗತಿ, ಕೃಷಿ ಚಟುವಟಿಕೆ ಮಾಡೋ ಕೃಷಿಯಲ್ಲಿ ಪ್ರಗತಿಯನ್ನು ಬುಧನು ಕೊಡಲಿದ್ದಾನೆ. ಇದೆಲ್ಲ ಹನ್ನೊಂದರವರೆಗೆ ಮಾತ್ರ ಬುಧನ ಅನುಗ್ರಹ ಇರುತ್ತೆ. ಆ ಬಳ ಹನ್ನೆರಡರಿಂದ ನಿಮಗೆ ಬುಧನು ವಿರುದ್ಧವಾಗಿರ್ತಾನೆ. ಹಾಗಾಗಿ ಹನ್ನೆರಡರಿಂದ ನಿಮಗೆ ಬುಧನ ಒಂದು ವೈರುಧ್ಯದ ಪರಿಣಾಮವಾಗಿ ಕೆಲವರಿಗೆ ಇದ್ದಕ್ಕಿದ್ದಂತೆ ಅಜೀರ್ಣ, ಹೊಟ್ಟೆ ನೋವುಗಳು ಕಾಣ್ಬೋದು, ಅಥವಾ ಯಾವುದಾದ್ರು ಡೈಜೆಸ್ಟಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ ಅಂಥದ್ದೇನಾದರೂ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಏನಾದರೂ ಡಿಸಾರ್ಡರ್ಗಳು ಕಾಣ್ಬೋದು, ಆ್ಯಸಿಡಿಟಿನೋ ಗ್ಯಾಸ್ಟ್ರೈಟಿಸು ಎಲ್ಲ ಹೇಳ್ತೇವೆ, ಅಂಥದ್ದೆಲ್ಲ ಏನೋ ಕಾಣುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಆ ಬುಧನ ಪರಿವರ್ತನೆಯಿಂದಾಗಿ ಕೆಲವರಿಗೆ ಹಣಕಾಸಿನ ಸ್ವಲ್ಪ ಹರಿವು ನಿಧನ ಆಗ್ಬೋದು. ಬುಧನ ಪರಿವರ್ತನೆ ಹನ್ನೆರಡರಿಂದ ಆಗುತ್ತೆ, ಆವಾಗ ನಿಮಗೆ ಹಣಕಾಸಿನ ಹರಿವು ನಿಧನ ಆಗುವಂಥದ್ದು. ಇನ್ನು ಗುರುವಿನ ಬಲ, ನಿಮಗೆ ಗುರುವಿನ ಬಲ ಈ ವೃಶ್ಚಿಕ ರಾಶಿಯವರಿಗೆ ಇದ್ದೇ ಇರುತ್ತೆ. ಒಂಬತ್ತರಲ್ಲಿ ನಿಮ್ಮ ನಿಮ್ಮ ರಾಶಿಯಿಂದ ಒಂಬತ್ತನೇ ಸ್ಥಾನದಲ್ಲಿರುವಂಥ ಗುರು, ಆತನು ಏಳನೇ ಸ್ಥಾನದಲ್ಲಿರುವಂಥ ಗುರು ನಿಮಗೆ ಒಂಬತ್ತನೇ ತಾರೀಕಿನವರೆಗೂ ಉತ್ತಮ ಫಲವನ್ನು ಕೊಟ್ಟಿದ್ದಾನೆ. ಸಪ್ತಮದಲ್ಲಿರುವ ಗುರುವಿಂದ ನಿಮಗೆ ಅಕ್ಟೋಬರ್ ಒಂಬತ್ತರವರೆಗೆ ಆತನು ವಕ್ರಿ ಸ್ಥಾನಕ್ಕೆ ಹೋಗುವವರೆಗೂ ನಿಮಗೆ ಉತ್ತಮ ಫಲ ಇದೆ. ಯಾವಾಗ ಒಂಬತ್ತರಂದು ಸಂಜೆ ಆತನೊಂದು ವಕ್ರಿ ಚಲನೆ ಆರಂಭ ಆಗುತ್ತೋ ಆ ವಕ್ರಿ ಚಲನೆಯಿಂದಾಗಿ ನಿಮಗೆ ಒಂಬತ್ತರ ಬಳಿಕ ಯಾವುದೇ ರೀತಿಯ ಗುರುವಿನ ಬೆಂಬಲಗಳು ಇರುವುದಿಲ್ಲ, ಅಥವಾ ಇದ್ದರೂ ಅದು ಸಹಾಯಕ್ಕೆ ಬರುವುದಿಲ್ಲ.
ಗುರುವಿನ ವಕ್ರತೆಯ ಕಾರಣವಾಗಿ ನಿಮಗೆ ಇದ್ದಕ್ಕಿದ್ದಂತೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಮನಸ್ಥಿತಿ ಸ್ವಲ್ಪ ಬದಲಾಗುವಂಥದ್ದು. ಇಷ್ಟು ದಿನ ಚೆನ್ನಾಗಿ ಸ್ಮೂತಾಗಿ ನಡೀತಿದ್ದ ನಿಮ್ಮ ಒಂದು ವೃತ್ತಿಯನ್ನು, ವ್ಯಾಪಾರ, ಉದ್ಯೋಗದಲ್ಲಿ ಈಗ ಯಾವುದಾದ್ರು ಹೊಸ ಸಮಸ್ಯೆಗಳು ಬರ್ಬೋದು. ಗುರುಗಳಲ್ಲಿ, ಹಿರಿಯರಲ್ಲಿ ಅಥವಾ ಇನ್ನಿತರ ವ್ಯಕ್ತಿಗಳು ನಿಮಗೆ ವಿರೋಧ ಆಗುವಂಥದ್ದು, ನಿಮ್ಮದೇ ತಂದೆ ತಾಯಿಯಲ್ಲಿ ಮಾತಿನ ಕಲಹ ಬರ್ಬೋದು, ಅಥವಾ ಭೂಮಿಗಾಗಿನೋ ಆಸ್ತಿಗಾಗಿನೋ ಹಣಕ್ಕಾಗಿನೋ ಏನಾದರೂ ಕೌಟುಂಬಿಕ ಕಲಹಗಳು ಸ್ವಲ್ಪ ಈಗ ಹೆಚ್ಚಳ ಆಗುವಂಥದ್ದು. ಇವೆಲ್ಲವೂ ಆ ಗುರುವಿನ ಒಂದು ವಕ್ರತೆ ಯಾವಾಗ ಆರಂಭ ಆಗುತ್ತೆ, ನಿಮಗೆ ಇದ್ದಿಷ್ಟು ದಿನ ಇದ್ದಂಥ ಗುರುಬಲ ಈಗ ವಕ್ರವಾಗುತ್ತೆ. ಅಂದರೆ ಅವಾಗ ಎಲ್ಲವೂ ತಿರುಚಲ್ಪಡ್ತದೆ, ನಿಮಗೆ ಅಂದುಕೊಂಡಂತೆ ಎಲ್ಲ ಆಗೋದಿಲ್ಲ. ಟೈಮ್ ಟೈಮ್ಗೆ ಕಾಲ ಕಾಲಕ್ಕೆ ಆಗಬೇಕಾದಾಗೆಲ್ಲ ಆಗಬೇಕಂದ್ರೆ ಸ್ವಲ್ಪ ವಿಳಂಬ ಆಗುತ್ತೆ. ಹಾಗೆ ಗುರುವಿನ ಒಂದು ಪ್ರಚಾರ ಆಗಿರುತ್ತೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರನು ನಿಮಗೆ ಆರಂಭದಲ್ಲಿ ಆತನು ವ್ಯಯಸ್ಥಾನದಲ್ಲೂ ಆ ಬಳಿಕ ನಿಮಗೆ ಜನ್ಮಸ್ಥಾನದಲ್ಲಿ ಬರ್ತಾನೆ. ಎರಡೂ ಸ್ಥಾನಗಳಲ್ಲಿ ಶುಕ್ರ ನಿಮಗೆ ಹಣಕಾಸಿಗೆ ಯಾವುದೇ ಕೊರತೆ ಮಾಡೋದಿಲ್ಲ. ಆದರೆ ನೆನಪಿಟ್ಟುಕೊಳ್ಳಿ, ಈ ಎರಡು ಸ್ಥಾನಗಳು ನಿಮಗೆ ದುಂದು ವೆಚ್ಚವನ್ನು, ದುರುಪಯೋಗವನ್ನು, ಆಡಂಬರವನ್ನು ಮಾಡಲಿಕ್ಕೆ ಪ್ರೇರೇಪಣೆ ಮಾಡ್ತವೆ. ಹಾಗಾಗಿ ಅನಾವಶ್ಯಕವಾದ ದುಂದು ವೆಚ್ಚವನ್ನು, ಆಡಂಬರವನ್ನು, ದುರುಪಯೋಗವನ್ನು ಮಾಡಬೇಡಿ. ಯಾವುದಕ್ಕೆ ನಿಮ್ಮ ವೆಚ್ಚ ಮಾಡಬೇಕಾದ್ರೆ ಒಂದು ಆದ್ಯತೆ ಅಂದರೆ ಪ್ರಿಯಾರಿಟಿ ಅಂತ ಹೇಳಿದ್ರೆ ಆ ಪ್ರಿಯಾರಿಟಿ ಮೇಲೆ ಹಣವನ್ನು ಒಂದು ಸದುವಿನಿಯೋಗ ಮಾಡಲಿಕ್ಕೆ ಪ್ರಯತ್ನ ಪಡುವಂಥದ್ದು. ಹಾಗಾಗಿ ಶುಕ್ರ ನಿಮಗೆ ಪೂರಕವಾಗಿದ್ದರೆ ಹಣಕಾಸಿಗೆ ಯಾವುದೇ ಕೊರತೆ ತೊಂದರೆ ಬರೋದಿಲ್ಲ. ಹಣಕಾಸಿನ ಅರಿವು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಲಾಭಗಳು, ಆದಾಯಗಳು ಬರುವಂಥದ್ದೆಲ್ಲ ಉತ್ತಮವಾಗಿರ್ತದೆ. ಇನ್ನು ಶನಿಯ ವಿಚಾರ ಗಮನಿಸಿದಾಗ ಶನಿ ಮಹಾರಾಜರು ಈಗ ವಕ್ರಗತಿಯಲ್ಲಿ ಇರ್ತಾರೆ. ಅವರು ನಿಮಗೆ ಆಗಲೂ ಪೂರಕವಾಗಿಲ್ಲ, ಸೆ ರುಜುಗತಿಯಲ್ಲಿದ್ದಾಗ ನಿಮಗೆ ಪೂರಕವಾಗಿಲ್ಲ, ಈಗ ವಕ್ರಗತಿಯಲ್ಲಿ ನಿಮಗೆ ಅಷ್ಟೇನವರು ನಿಮಗೆ ಪೂರಕವಾಗಿರುವುದಿಲ್ಲ. ಚತುರ್ಥ ಅಥವಾ ಅಥವಾ ಅರ್ಧಾಷ್ಟಮ ಶನಿ ಅಂತ ಹೇಳಿದ್ರೆ ಅರ್ಧಾಷ್ಟಮ ಶನಿಯ ಕಾರಣವಾಗಿ ನಿಮಗೆ ಕೆಲವೊಮ್ಮೆ ಈ ಬಂಧುಗಳೆಲ್ಲ ಮಿತ್ರರ ಜೊತೆಗೆ ವಿರೋಧಗಳು ಅಥವಾ ನಿಮ್ಮ ಬಂಧು ಮಿತ್ರರು ನಿಮ್ಮನ್ನು ತಿರಸ್ಕಾರ ಮಾಡೋದು, ಅಥವಾ ನಿಮ್ಮ ಯಾವುದೇ ಒಂದು ಹುಳುಕನ್ನು ನಿಮ್ಮದೇ ಬಂಧುಗಳ ನಿಮ್ಮದೇ ಮಿತ್ರರು ಅದನ್ನು ಪಬ್ಲಿಷ್ ಮಾಡಿ ನಿಮಗೆ ಅವಮಾನ ಆಗುವಂಥದ್ದು, ಇವೆಲ್ಲ ಘಟನೆಗಳು ಆಗ್ಬೋದು. ಇನ್ನು ಯಾರು ಸಾರ್ವಜನಿಕ ಜೀವನದಲ್ಲಿ ಇರ್ತಾರೆ, ರಾಜಕೀಯ ರಂಗದಲ್ಲಿ ಇರ್ತಾರೆ, ಅವರಿಗೆ ಯಾವುದೊಂದು ಗಂಭೀರವಾದ ಆರೋಪ ಅವರ ಮೇಲೆ ಬಂದು ಅವರಿಗೆ ಒಂದು ಕಪ್ಪು ಚುಕ್ಕೆ ಅವರ ಜೀವನದಲ್ಲಿ ಬರುವಂಥ ಸಾಧ್ಯತೆ ರಾಜಕಾರಣಿಗಳಿಗೆ ಅಥವಾ ಸರ್ಕಾರಿ ಇಲಾಖೆಯಲ್ಲಿರೋರಿಗೆ ಶನಿ ಮಹಾರಾಜರ ಒಂದು ವಕ್ರಗತಿಯಿಂದ ಬರಬಹುದಾಗಿದೆ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ವಿರುದ್ಧವಾಗಿರ್ತಾನೆ. ರಾಹುವಿನ ಒಂದು ವೈರುಧ್ಯದಿಂದ ಆತನು ಪಂಚಮ ಸ್ಥಾನದಲ್ಲಿರುವ ಕಾರಣ ನಿಮಗೆ ಮನಸ್ಸಲ್ಲಿ ಒತ್ತಡ, ಚಿಂತೆ ಹೆಚ್ಚಳಾಗುತ್ತೆ. ಮಾಡುವಂಥ ಉದ್ಯೋಗದಲ್ಲಿ ಸ್ವಲ್ಪ ಪರಿಶ್ರಮ ಹೆಚ್ಚಾಗುತ್ತೆ. ಮೇಲಧಿಕಾರಿಗಳಿಂದ ಕಿರುಕುಳ ಬರುತ್ತೆ. ಜೊತೆಗೆ ನಿಮ್ಮದೇಗಿಂತ ಕಿರಿಯರಲ್ಲಿ ಜಗಳಗಳು ಬರ್ತವೆ. ಇನ್ನು ನಿಮ್ಮದೇ ಸ್ವಂತ ಮಕ್ಕಳು ಅಥವಾ ಮನೆಯಲ್ಲಿ ಕಿರಿಯ ವ್ಯಕ್ತಿಗಳು ಅವರ ಜೊತೆ ಸಹ ನಿಮಗೆ ವೈರುಧ್ಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ರಾಹು ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಜೊತೆಗೆ ಹಿರಿಯ ವ್ಯಕ್ತಿಗಳ ಸಹ ಮಾತಿನ ಚಕಮಕಿ ಅಥವಾ ತಂದೆ ತಾಯಿಯಲ್ಲಿ ಸಹ ಮಾತಿನ ಚಕಮಕಿ ಬರುವಂತೆ ಸಾಧ್ಯತೆ ರಾಹುವಿಂದ ಬರುತ್ತೆ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ <coughs> ಕೇತು ನಿಮಗೆ ಲಾಭ ಸ್ಥಾನದಲ್ಲಿರ್ತಾನೆ. ತಿಂಗಳ ಪೂರ್ತಿ ಕೇತುವಿನಿಂದ ಲಾಭ ಬರುತ್ತೆ ನಿಮಗೆ. ವಿದೇಶಕ್ಕೆ ಹೋಗುವಂಥ ಅವಕಾಶ, ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ಅವಕಾಶ, ವಿದೇಶಕ್ಕೆ ಉದ್ಯೋಗಕ್ಕೆ ಹೋಗುವಂಥ ಅವಕಾಶ ಮುಂತಾದವುಗಳಿಗೆ ಕೇತು ನಿಮಗೆ ಲಾಭ ಸ್ಥಾನದಲ್ಲೂ ಸಹಾಯ ಮಾಡ್ತಾನೆ. ಅನೇಕ ರೀತಿಯ ಒಂದು ವೈಭೋಗದ ವಸ್ತುಗಳನ್ನು, ಆಡಂಬರದ ವಸ್ತುಗಳನ್ನು ಕೊಳ್ಳುವಂಥದ್ದು, ಲಕ್ಸುರಿ ವಸ್ತುಗಳನ್ನು ಕೊಳ್ಳುವಂಥದ್ದು ಈ ಕೇತುವಿನ ಸಹಾಯದಿಂದ ನಿಮಗೆ ಆಗುತ್ತೆ. ಹಾಗಾಗಿ ಈ ನವಗ್ರಹಗಳಲ್ಲಿ ಗಮನಿಸಿದಾಗ ಎಂಟು ಗ್ರಹಗಳ ವಿಚಾರವನ್ನು ತಿಳಿದುಕೊಂಡಾಯಿತು. ಆ ಎಂಟು ಗ್ರಹಗಳಲ್ಲಿ ಕೆಲವೊಂದು ನಿಮಗೆ ಉತ್ತಮವಾಗಿಯೂ, ಕೆಲವೊಂದು ವಿರುದ್ಧವಾಗಿಯೂ, ಕೆಲವೊಂದು ಸಮ್ಮಿಶ್ರ ಫಲವನ್ನು ಕೊಡ್ತಾ ಇದ್ದಾವೆ. ಇನ್ನು ಪ್ರಮುಖವಾದ ಗೋಚಾರದ ಒಂದು ಫಲ ಹೇಳುವಂತಹ ಗ್ರಹ ಚಂದ್ರ. ಆ ಚಂದ್ರನ ಒಂದು ಚಲನೆ ಶೀಘ್ರವಾಗಿ, ಅಂದರೆ ಎರಡೆರಡು ದಿನಕ್ಕೂ ಅಥವಾ ಎರಡು ಕಾಲು ದಿನಗಳಿಗೂ ಚಂದ್ರನು ರಾಶಿಯನ್ನು ಬದಲಿಸ್ತಾನೆ. ಹಾಗಾಗಿ ಆ ಥರ ಒಂದು ಫಲ ಸಹ ಅಷ್ಟೇ ಬೇಗವಾಗಿ ಬದಲಾಗ್ತಾ ಇರುತ್ತೆ. ಹಾಗಾಗಿ ಚಂದ್ರನ ವಿಚಾರ ನಿಮಗೆ ಡೇಟ್ಗಳಿಗೆ ಅನುಸಾರವಾಗಿ ಈಗ ಗಮನಿಸೋಣ.
ಈ ಅಕ್ಟೋಬರ್ ಒಂದನೇ ತಾರೀಕಿನ ಚಂದ್ರನ ಚಲನೆಯನ್ನು ಗಮನಿಸಿದಾಗ ಚಂದ್ರನು ಅಕ್ಟೋಬರ್ ಒಂದರಂದು ಈ ವೃಶ್ಚಿಕ ರಾಶಿಗೆ ಉತ್ತಮವಾದ ಫಲವನ್ನು ಕೊಡ್ತಾನೆ. ದಶಮದಲ್ಲಿರುವಂತಹ ಚಂದ್ರನು ಲಾಭವನ್ನು, ಸುಖವನ್ನು, ಜಯವನ್ನು ತಂದು ಕೊಡ್ತಾನೆ. ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಅಭಿವೃದ್ಧಿ, ನಿಮಗೆ ಯಾವುದೇ ನಿರೀಕ್ಷಿತ ಶುಭ ಫಲಗಳು ಆಗಲಿವೆ. ವಿದ್ಯಾರ್ಥಿಗಳಿಗೆ, ಯುದ್ಧ ಯುವಕರಿಗೆ, ಸಾಧಕರಿಗೆ ಏನಾದರೂ ಪ್ರಶಸ್ತಿ, ಪುರಸ್ಕಾರ, ಸ್ಕಾಲರ್ಶಿಪ್ ಮುಂತಾದೆಲ್ಲ ಸಿಗುವಂಥ ಸಾಧ್ಯತೆ ಅಕ್ಟೋಬರ್ ಒಂದರಂದು ಬರಲಿದೆ. ಬಹಳ ಉತ್ತಮವಾದ ಫಲ ಚಂದ್ರನಿಂದ. ಇನ್ನು ಅಕ್ಟೋಬರ್ ಎರಡು ಮೂರು ಅಲ್ಲಿ ಆ ಎರಡು ದಿನಗಳಲ್ಲಿ ನಿಮಗೆ ಚಂದ್ರನು ಲಾಭಸ್ಥಾನದಲ್ಲಿ ಬರ್ತಾನೆ. ಲಾಭಸ್ಥಾನದಲ್ಲಿ ಬರುವಂಥ ಚಂದ್ರನು ಅಪೂರ್ವವಾಗಿ ಬರುವಂಥ ಘಟನೆ. ಆ ಲಾಭಸ್ಥಾನದಲ್ಲಿ ಬರುವಂಥ ಚಂದ್ರನ ನಿಮಗೆ ಲಾಭ, ಯಶಸ್ಸು, ಕೀರ್ತಿ ಜಯಗಳಾಗವೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು. ಜೊತೆಗೆ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಉತ್ತಮಗೊಳ್ಳುವಂಥದ್ದು. ಏನಾದರೂ ನಿಮಗೆ ಪ್ರಮುಖವಾದ ವಸ್ತುಗಳನ್ನು, ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ, ಗೃಹಿಣಿಯರು ಮಹಿಳೆಯರಿಗೆ ಸಹ ನೆಮ್ಮದಿಯ ದಿನ ಆಗಿರುತ್ತೆ. ಹಾಗಾಗಿ ಅಕ್ಟೋಬರ್ ಎರಡು ಮೂರು ನಿಮಗೆ ಅನೇಕ ಶುಭಗಳು ಚಂದ್ರನ ಅನುಗ್ರಹದಿಂದ ಸಿದ್ಧಿಯಾಗಲಿವೆ. ಇನ್ನು ನಾಲ್ಕು ಐದು ಆರು ಈ ಮೂರು ದಿನಗಳಲ್ಲಿ ಚಂದ್ರ ನಿಮಗೆ ವ್ಯಯಸ್ಥಾನದಲ್ಲಿ ಬರ್ತಾನೆ. ಹಾಗಾಗಿ ಈ ಮೂರು ದಿನಗಳು ಅಷ್ಟೇನು ಉತ್ತಮ ಇಲ್ಲ. ಮೂರು ದಿನಗಳಲ್ಲಿ ನಿಮಗೆ ವಿರುದ್ಧವಾದ ಫಲಗಳಾಗುತ್ತೆ. ಅನಿರೀಕ್ಷಿತ ಹಣದ ಖರ್ಚಾಗುತ್ತೆ ಅಥವಾ ಅನಪೇಕ್ಷಿತವಾದ ಖರ್ಚುಗಳು ಬರುತ್ತೆ. ಜೊತೆಗೆ ನಿಮಗೆ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಹಿನ್ನಡೆ ಬರ್ಬೋದು. ಇನ್ನು ಕೆಲವರಿಗೆ ಸ್ವಂತ ಉದ್ಯಮ ಮಾಡೋರಿಗೆ ಉದ್ಯಮದಲ್ಲಿ ಸ್ವಲ್ಪ ನಷ್ಟ ಕಷ್ಟಗಳು ಹೆಚ್ಚಳಾಗುವಂಥದ್ದು. ಈ ರೀತಿ ನಾಲ್ಕು ಐದು ಆರು ಅಕ್ಟೋಬರ್ ಈ ಮೂರು ದಿನಗಳು ಅಷ್ಟೇನು ಉತ್ತಮ ಇಲ್ಲ. ಮೂರು ದಿನಗಳಲ್ಲಿ ಹಣಕಾಸಿನ ಬಗ್ಗೆ, ನಡವಳಿಕೆ ಬಗ್ಗೆ, ಮಾತಿನ ಬಗ್ಗೆ, ಇನ್ನಿತರ ವಿಚಾರದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಏಳು ಮತ್ತು ಎಂಟನೇ ತಾರೀಕು ಉತ್ತಮ ಇದೆ. ಅಕ್ಟೋಬರ್ ಏಳು ಎಂಟರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು, ಕೆಲವೊಬ್ಬರಿಗೆ ಉತ್ತಮವಾದ ಸಮಾರಂಭದಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಉತ್ತಮವಾದ ಭೋಜನ ಸೇವುವಂಥ ಅವಕಾಶ, ಬಂಧುಗಳನ್ನು ಮಿತ್ರರನ್ನು ಭೇಟಿಯಾಗುವಂಥ ಅವಕಾಶ ಮುಂತಾದ ಹಲವಾರು ಶುಭ ಸನ್ನಿವೇಶಗಳು ಏಳು ಎಂಟರಂದು ವೃಶ್ಚಿಕ ರಾಶಿಯವರ ಒಂದು ಗಮನಕ್ಕೆ ಬರಲಿದೆ. ಆ ಬಳಿಕ ಬರುವಂಥದ್ದು ಒಂಬತ್ತು ಹತ್ತನೇ ತಾರೀಕು. ಒಂಬತ್ತು ಹತ್ತರಲ್ಲಿ ನಿಮಗೆ ಚಂದ್ರನು ಧನಸ್ಥಾನದಲ್ಲಿ ಬರ್ತಾನೆ. ಹಾಗಾಗಿ ಅಷ್ಟೇನು ಉತ್ತಮ ಫಲ ಇಲ್ಲ. ಹಾಗಾಗಿ ಆಕಸ್ಮಿಕ ನಷ್ಟ ಕಷ್ಟಗಳಾಗುವಂಥದ್ದು. ನಿಮ್ಮದೇ ತಪ್ಪಿನಿಂದ ನೀವು ಹಣಕಾಸನ್ನು ಕಳೆದುಕೊಳ್ಬೋದು ಅಥವಾ ಯಾವುದೇ ರೀತಿಯ ಅಮೂಲ್ಯವಾದ ವಸ್ತುಗಳು ನಿಮಗೆ ಅದು ನಿಮ್ಮಿಂದ ಕಳ್ಳತನ ಅಥವಾ ಕಳವಾಗುವಂಥದ್ದು, ಕಳೆದು ಹೋಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ಒಂಬತ್ತು ಮತ್ತು ಹತ್ತರಲ್ಲಿ ನೀವು ವಿಶೇಷವಾಗಿ ಈ ಬಗ್ಗೆ ಕಾಳಜಿಯನ್ನು ಗಮನಿಸಬೇಕು. ನಷ್ಟ ಕಷ್ಟಗಳಾಗ್ಬೋದು, ಆರೋಗ್ಯದಲ್ಲಿ ಸಹ ಏರುಪೇರು ಬರ್ಬೋದು. ಜೊತೆಗೆ ನಿಮ್ಮ ಒಂದು ವೈಯಕ್ತಿಕ ವಿಚಾರಕ್ಕೆ ಸಹ ಏನಾದರೂ ಒಂದು ಕುಂದುಕೊರತೆಗಳು ಬರ್ಬೋದಾಗಿದೆ. ಹಾಗಾಗಿ ಒಂಬತ್ತು ಹತ್ತರಲ್ಲಿ ನೀವು ತನುಮನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕು. ಆ ಬಳಿಕ ಹನ್ನೊಂದು ಹನ್ನೆರಡು ಹದಿಮೂರು ಮೂರು ದಿನಗಳು ನಿಮಗೆ ಉತ್ತಮವಾದ ದಿನ. ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ ಅಲ್ಲಿ ಚಂದ್ರನು ಬರುವಂಥ ಸ್ಥಾನದಲ್ಲಿ ನಿಮಗೆ ತೃತೀಯ ಸ್ಥಾನದಲ್ಲಿ ಬರುವಂಥ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಯಶವನ್ನು ಕೊಡ್ತಾನೆ. ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಕೈ ಹಾಕ್ಬೋದು, ಒಪ್ಪಂದ ಸಹಿ ಮಾಡ್ಬೋದು, ಯಾವುದೇ ರೀತಿಯ ಅಗ್ರಿಮೆಂಟ್ ಇತ್ಯಾದಿಗಳನ್ನು ಮಾಡ್ಕೊಳ್ಬೋದು. ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಇಲಾಖೆ ಕೆಲಸಗಳು ನಿಮಗೆ ಈ ಮೂರು ದಿನಗಳಲ್ಲಿ ಮುನ್ನಡೆ ಇದೆ. ಬರಬೇಕಾದ ಡಾಕ್ಯುಮೆಂಟ್ಗಳಿಗೆ ಕೈಗೆ ಸೇರ್ತವೆ. ಹಾಗಾಗಿ ಅನೇಕ ರೀತಿಯ ಶುಭಫಲಗಳು ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ ಬರಲಿವೆ. ಜೊತೆಗೆ ಉದ್ಯೋಗ ಅಪೇಕ್ಷಿತರಿಗೆ ಉದ್ಯೋಗ ಸಿಗುವಂಥ ಜಾಬ್ ಆಫರ್ ಮಾಡುವಂಥ ಜಾಬ್ ಆಫರ್ ಲೆಟರ್ ಬರ್ಬೋದು. ಅಥವಾ ಯಾವುದೇ ರೀತಿ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ನೀವು ಚಾಲನೆ ಮಾಡಬೇಕಂದ್ರೆ ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ ಮಾಡ್ಬೋದು. ಪ್ರಮುಖವಾದ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡೋದು ಅಥವಾ ಇನ್ನಿತರ ವ್ಯಕ್ತಿಗಳನ್ನು ಭೇಟಿ ಮಾಡೋದು, ಯಾವುದೇ ಉದ್ಯೋಗಕ್ಕೆ ಪ್ರಯತ್ನ ಮಾಡಿದ್ರೆ ಮೂರು ದಿನಗಳು ಶುಭಕರವಾಗಿ ಅದನ್ನು ಪ್ರಯತ್ನ ಮಾಡುವಂಥದ್ದು.
ಆ ಬಳಿಕ ಹದಿನಾಲ್ಕು ಹದಿನೈದು ಅಷ್ಟೇನು ಉತ್ತಮ ಇಲ್ಲ. ಅಲ್ಲಿ ಚತುರ್ಥ ಸ್ಥಾನದಲ್ಲಿ ಬರುವಂಥ ಚಂದ್ರನ ಕಾರಣವಾಗಿ ನಿಮಗೆ ಬಂಧು ಬಾಂಧವರಲ್ಲಿ ವೈರುಧ್ಯಗಳು ಬರುವಂಥದ್ದು, ಮಿತ್ರರಲ್ಲಿ ವಿರೋಧ ಬರುವಂಥದ್ದು, ಮಾತಿನ ಚಕಮಕಿ ಮನೆಯಲ್ಲಿ ಆಗುವಂಥದ್ದು, ತಾಯಿಯಲ್ಲಿ ಅಥವಾ ಹಿರಿಯ ವ್ಯಕ್ತಿಗಳಲ್ಲಿ ಒಂದು ವಿರೋಧಗಳು ಬರುವಂಥದ್ದು, ತಂದೆ ತಾಯಿಗಳು ನಿಮಗೆ ಏನಾದ್ರು ಮಾತಿನ ಚಕಮಕಿಗಳು ಬರುವಂಥದ್ದು, ಈ ರೀತಿಯಾಗಿ ಅನೇಕ ರೀತಿಯ ಒಂದು ವೈರುಧ್ಯ ಫಲಗಳು ನಿಮಗೆ ಬರ್ತಾ ಇರ್ತವೆ. ಜೊತೆಗೆ ಇಷ್ಟು ದಿನ ಇದ್ದಂಥ ಒಂದು ಮಾನಸಿಕವಾದ ನೆಮ್ಮದಿ ನಿಮಗೆ ಈಗ ನೆಮ್ಮದಿ ಹಾಳಾಗುವಂಥ ಏನಾದರೂ ಪ್ರಸಂಗಗಳು ಜರಗಬಹುದಾಗಿದೆ. ಹಾಗಾಗಿ ಬಂಧುಗಳಲ್ಲಿ, ಹಿರಿಯರಲ್ಲಿ ಅಥವಾ ಮನೆಯ ಹಿರಿಯ ಸದಸ್ಯರಲ್ಲಿ ನೀವು ಬಾಂಧವ್ಯನ ಚೆನ್ನಾಗಿ ಇಟ್ಕೊಳ್ಬೇಕು. ಯಾವುದೇ ರೀತಿಯ ಅನುಚಿತ ವರ್ತನೆಗಳಿಗೆ ಅಷ್ಟೊಂದು ಆಸ್ಪದ ಕೊಡ್ಬೋದು ಹದಿನಾಲ್ಕು ಹದಿನೈದರಂದು. ಆ ಬಳಿಕ ಹದಿನಾರು ಹದಿನೇಳು ವಿಚಾರ ಗಮನಿಸಿದಾಗ ಹದಿನಾರು ಹದಿನೇಳು ಅಷ್ಟೊಂದು ಉತ್ತಮವಾಗಿಲ್ಲ. ಪಂಚಮದಲ್ಲಿರುವಂಥ ಚಂದ್ರನ ಕಾರಣವಾಗಿ ನಿಮಗೆ ಮಾತಿನಲ್ಲಿ ಚಕಮಕಿ ಬರುವಂಥದ್ದು, ಅಥವಾ ನಿಮಗಿಂತ ಕಿರಿಯರಲ್ಲಿ ವಿರೋಧಗಳು ಬರುವಂಥದ್ದು, ಅಥವಾ ವಿದ್ಯಾರ್ಥಿಗಳಲ್ಲಿ ಏನಾದರೂ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಇಲಾಖೆ, ಕೋರ್ಟ್ ಕಚೇರಿ ಇಲಾಖೆ ನಿಮಗೆ ನೋಟಿಸ್ಗಳು, ದಂಡನೆಗಳು ಬರ್ಬೋದು, ಅಥವಾ ಯಾವುದೇ ರೀತಿಯ ಪೆನಾಲ್ಟಿಗಳನ್ನು ನಿಮ್ಮ ಮೇಲೆ ವಿಧಿಸುವಂಥದ್ದಾಗಲಿ, ಇನ್ನು ಕೆಲವೊಂದು ಅಪರಾಧ ಕೃತ್ಯಗಳಿಗೆ ನಿಮಗೆ ಈ ಶಿಕ್ಷೆ ಅಥವಾ ದಂಡನೆಗಳು ಸಹ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ಹದಿನಾರು ಹದಿನೇಳರಲ್ಲಿ ತನು ಮನ ಧನ ನಿಮ್ಮ ನಡವಳಿಕೆ ಜೊತೆಗೆ ಈ ಕೋರ್ಟ್ ಕಚೇರಿ ವಿಚಾರ, ಡಾಕ್ಯುಮೆಂಟ್ ವಿಚಾರ ಇದರ ಬಗ್ಗೆ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಆ ಹದಿನೆಂಟು ಹತ್ತೊಂಬತ್ತರಲ್ಲಿ ಸೂರ್ಯನು ಅಲ್ಲಿ ಚಂದ್ರನ ವಿಚಾರವಾಗಿ ಗಮನಿಸಿ, ಚಂದ್ರ ನಿಮಗೆ ಷಷ್ಠದಲ್ಲಿ ಇರ್ತಾನೆ. ಆ ಷಷ್ಠದ ಅಥವಾ ಆರನೇ ಸ್ಥಾನದಲ್ಲಿ ಚಂದ್ರ ನಿಮಗೆ ಲಾಭವನ್ನು, ಜಯವನ್ನು, ಯಶವನ್ನು, ಕೀರ್ತಿಯನ್ನು ಕೊಡ್ತಾನೆ. ಮಾಡುವಂಥ ವೃತ್ತಿ ವ್ಯಾಪಾರದಲ್ಲಿ ಮುನ್ನಡೆಯಿರುತ್ತೆ. ತೋಟಗಾರಿಕೆ, ಹೈನುಗಾರಿಕೆ, ಕೃಷಿ ಚಟುವಟಿಕೆ, ಇನ್ನಿತರ ಯಾವುದೇ ರೀತಿಯ ದಿನಸಿ ವ್ಯಾಪಾರ ಮುಂತಾದ ವ್ಯಾಪಾರ ರಂಗ ಅಥವಾ ಕೃಷಿ ಹೈನೋದ್ಯಮ ಮಾಡೋರಿಗೆ ವಿಶೇಷವಾದ ಲಾಭಗಳು ಈ ಹದಿನೆಂಟು ಹತ್ತೊಂಬತ್ತರಂದು ಬರಲಿವೆ. ಲಾಂಗ್ ಪೆಂಡಿಂಗ್ ಇದ್ದ ದೊಡ್ಡ ಮೊತ್ತದ ಬಿಲ್ ಆಗಲಿ ಈಗ ಸ್ಯಾಂಕ್ಷನ್ ಆಗೋದು, ಆ ದೊಡ್ಡ ಮೊತ್ತದ ಹಣ ನಿಮಗೆ ಕೈಗೆ ಸೇರೋದು. ಈ ರೀತಿ ಹಲವಾರು ನಿಮಗೆ ಇಷ್ಟಪಟ್ಟಂತಹ ಕೆಲಸ ಕಾರ್ಯಗಳು ಈಗ ಶೀಘ್ರವಾಗಿ ಆಗುತ್ತವೆ. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅನೇಕ ರೀತಿಯ ಭೋಗ ಸಾಮಗ್ರಿಗಳನ್ನು ಕೊಡುವಂಥ ಅವಕಾಶ, ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಹೆಚ್ಚಿನ ಮುನ್ನಡೆ ಬರುವಂಥ ಅವಕಾಶ ಅಂಥದ್ದು ಹಲವಾರು ಶುಭಫಲಗಳು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸಿದ್ಧಿ ಆಗಲಿವೆ. ಇವೆಲ್ಲವನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ಗಮನಿಸಿದಾಗ ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಷ್ಟ, ಕಲಹದ ಚಿಂತೆ, ಅನಾರೋಗ್ಯದ ಚಿಂತೆ, ಕೆಲವರಿಗೆ ಇದ್ದಂತಹ ಅನಾರೋಗ್ಯ ಈಗ ಹೆಚ್ಚಳ ಆಗ್ಬೋದು, ಕೆಲವರಿಗೆ ಕೈ ಕಾಲು ಮಂಡಿ ನೋವಾಗಲಿ, ಇನ್ನು ಕೆಲವರಿಗೆ ಹೃದಯ ಅಥವಾ ಎದೆಗೆ ಸಂಬಂಧಪಟ್ಟ ಸಂಬಂಧ ಏನಾದರೂ ಅಂತ ಹಾರ್ಟ್ ಪ್ರಾಬ್ಲಮ್ ಬರೋದಾಗಲಿ, ಇನ್ನು ಕೆಲವರಿಗೆ ಈ ಲಂಗ್ಸ್ ಅಥವಾ ಈ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಸಮಸ್ಯೆ ಇತ್ಯಾದಿಗಳು ಅನಾರೋಗ್ಯಕ್ಕೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆಗಳು ಈಗಾಗಲೇ ಇದ್ದವರಿಗೆ ಹೆಚ್ಚಳಾಗುತ್ತೆ, ಅಥವಾ ಇನ್ನು ಕೆಲವರಿಗೆ ಹೊಸದಾಗಿ ನೀರಿನಿಂದ ಆಹಾರದಿಂದ ಅನಾರೋಗ್ಯ ಬರ್ಬೋದಾಗಿದೆ. ಹಾಗಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಆರೋಗ್ಯದ ಕಾಳಜಿ ಬೇಕು. ಜೊತೆಗೆ ಇಲ್ಲಿ ಕಾರಣದಿಂದ ಈ ನಿಮಗೆ ಈ ದಿನಗಳಲ್ಲಿ ನಿಮಗೆ ಕಷ್ಟ ನಷ್ಟದ ಅನುಭವ ಎಲ್ಲ ಒಂದು ವಿಚಾರವಾಗಿ ಹಿನ್ನಡೆ ಅನುಭವ ಆಗ್ಬೋದು. ಹಾಗಾಗಿ ಈ ದಿನಗಳಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ನೀವು ಶ್ರದ್ಧೆ ಶ್ರಮವನ್ನು ಗಮನಿಸಬೇಕು. ಯಾವುದೇ ರೀತಿಯ ಅಹಿತಕರ ಆಚರಣೆಗೆ ನೀವು ಕೈ ಹಾಕಬಾರದು. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ಗಮನಿಸಿದಾಗ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಹ ಖರ್ಚು ಹೆಚ್ಚಳ ಆಗುತ್ತೆ, ಮನಸ್ಸಿಗೆ ಚಿಂತೆ ಹೆಚ್ಚಳ ಆಗುತ್ತೆ, ಅನಿರೀಕ್ಷಿತ ಲಾಭ ಅಲ್ಲ, ಅನಿರೀಕ್ಷಿತ ಖರ್ಚುಗಳು ಅಥವಾ ಅನಿರೀಕ್ಷಿತ ನಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಯಾವುದೇ ರೀತಿಯ ಪಾವತಿ ಪೇಮೆಂಟ್ ಬಗ್ಗೆ ಅದನ್ನು ಗಮನ ಹರಿಸಬೇಕು. ಜೊತೆಗೆ ನಿಮ್ಮಲ್ಲಿರುವಂಥ ದೊಡ್ಡ ಮೊತ್ತದ ಹಣವನ್ನು ಹೂಡಿಕೆ ಮಾಡೋದಂದರೂ ಅದನ್ನು ತಜ್ಞರನ್ನು ಅಥವಾ ಅನುಭವಿಗಳ ಅಪ ಅನು ಒಂದು ಅನುಭವವನ್ನು ಕೇಳಿಕೊಂಡು ಅಥವಾ ಅವರ ಒಂದು ಆ ಸಜೆಷನ್ ಕೇಳಿಕೊಂಡು ಆಮೇಲೆ ನೀವು ಮುಂದುವರಿಬೇಕಾಗುತ್ತೆ. ಹಾಗೆ ನಿಮ್ಮದೇ ತಪ್ಪಿನಿಂದ ನೀವು ದೊಡ್ಡ ಮೊತ್ತದ ಹಣಕಾಸನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಈ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬರ್ಬೋದಾಗಿದೆ.
ಇನ್ನು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳು ನಿಮಗೆ ಜಯವನ್ನು ಲಾಭವನ್ನು ಕೊಡುತ್ತ ದಿನ. ಕರ್ಮಸ್ಥಾನದಲ್ಲಿ ಬಂದಂತಹ ಚಂದ್ರನು ಈ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಎಂಬಂತಹ ಈ ಅಕ್ಟೋಬರ್ನ ಮೂರು ದಿನಗಳಲ್ಲಿ ನಿಮಗೆ ಲಾಭವನ್ನು ಯಶವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಲಾಭ ವೃದ್ಧಿ ಅಭಿವೃದ್ಧಿ ಆಗುತ್ತೆ. ಜೊತೆಗೆ ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ನಿಮಗೆ ಬೇಗ ಬೇಗನೆ ಆಗುವಂಥದ್ದು. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಉತ್ತಮ ಆಗಿರುವಂಥದ್ದು. ಜೊತೆಗೆ ನಿಮಗೆ ಇಷ್ಟು ದಿನ ಬರಬೇಕಾದಂತಹ ಒಂದು ಯಾವುದೋ ದೊಡ್ಡ ಮೊತ್ತ ಬಂದಿರಲಿಲ್ಲ, ಅದು ಈ ದಿನ ಸಲೀಸಾಗಿ ನಿಮಗೆ ಆ ದೊಡ್ಡ ಮೊತ್ತದ ಹಣ ಕೈ ಸೇರುವಂಥದ್ದು. ಈ ರೀತಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಉತ್ತಮ ಫಲಗಳು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ಮೂರು ದಿನಗಳಲ್ಲಿ ಅಕ್ಟೋಬರ್ನಲ್ಲಿ ನಿಮಗೆ ಸಿಗಲಿವೆ ವೃಶ್ಚಿಕ ರಾಶಿಯವರಿಗೆ. ಆ ಬಳಿಕ ಇಪ್ಪತ್ತೊಂಬತ್ತು, ಮೂವತ್ತು ಈ ಎರಡು ದಿನಗಳು ಸಹ ನಿಮಗೆ ಉತ್ತಮವೇ. ಅಲ್ಲಿ ಲಾಭಸ್ಥಾನದಲ್ಲಿ ಬರ್ತಾನೆ ಚಂದ್ರ. ಮತ್ತೊಮ್ಮೆ ಮತ್ತೊಮ್ಮೆ ಆರಂಭದಲ್ಲಿ ಒಮ್ಮೆ ಲಾಭಸ್ಥಾನದಲ್ಲಿ ಚಂದ್ರ ಬಂದಿದ್ದ, ಈಗ ತಿಂಗಳ ಕೊನೆಯ ಭಾಗದಲ್ಲಿ ಮತ್ತೊಮ್ಮೆ ಚಂದ್ರ ನಿಮಗೆ ಲಾಭಸ್ಥಾನದಲ್ಲಿ ಬರ್ತಾನೆ. ಹಾಗಾಗಿ ಅನೇಕ ರೀತಿಯ ಲಾಭಗಳು, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಒಂದು ನಿಮಗೆ ಬೆಂಬಲಗಳು, ಬೆಲೆಗಳು ಈಗ ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ನೀವು ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ನಿರೀಕ್ಷೆ ಮಾಡಬಹುದಾಗಿದೆ ಈ ವೃಶ್ಚಿಕ ರಾಶಿಯವರು. ಇನ್ನು ಕೊನೆಯ ದಿನ ಅಕ್ಟೋಬರ್ ಮೂವತ್ತೊಂದು ಅಕ್ಟೋಬರ್ ಮೂವತ್ತೊಂದು ನಿಮಗೆ ಅಷ್ಟೇನು ಉತ್ತಮವಾಗಿಲ್ಲ. ಅಲ್ಲಿ ನಷ್ಟ ಸ್ಥಾನದ ನಷ್ಟ ಭಾವದಲ್ಲಿ ಬರುವಂಥ ಚಂದ್ರನಿಂದಾಗಿ ನಿಮಗೆ ಕೆಲವೊಂದು ಅನಿರೀಕ್ಷಿತ ನಷ್ಟ ಕಷ್ಟಗಳಾಗುವಂಥದ್ದು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಹಿನ್ನಡೆ ಆಗುವಂಥದ್ದು. ಇನ್ನು ನಿಮ್ಮ ಒಂದು ಬಂಧು ಬಾಂಧವ್ಯತೆಗೆ ಬಾಂಧವ್ಯಕ್ಕೆ ತೊಂದರೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಒಂದು ಉತ್ತಮ ಫಲಗಳನ್ನು ಕೊನೆಯ ದಿನಗಳಲ್ಲಿ ನೀವು ಸ್ವಲ್ಪ ಮಿಶ್ರ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಕೊನೆಯ ದಿನಗಳಂದರೆ ಇಲ್ಲಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಐದು ದಿನಗಳು ನಿಮಗೆ ಉತ್ತಮ ಫಲವೇ. ಕೊನೆಯ ಅಂದರೆ ಮೂವತ್ತೊಂದನೇ ದಿನ ಅಷ್ಟೇ ನಿಮಗೆ ಮೂವತ್ತೊಂದನೇ ತಾರೀಕು ನಿಮಗೆ ಸ್ವಲ್ಪ ಮಿಶ್ರ ಫಲಗಳ ದಿನ. ಆ ದಿನ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಮಾತು, ನಡವಳಿಕೆ, ಹಣಕಾಸಿನ ಬಗ್ಗೆ ಇವೆಲ್ಲವೂ ಸಾಮಾನ್ಯವಾಗಿ ಚಂದ್ರನ ಚಲನೆಗೆ ಅಥವಾ ಚಂದ್ರನ ಗೋಚಾರಕ್ಕೆ ಅನುಗುಣವಾಗಿ ತಿಂಗಳ ಒಂದು ಡೇಟ್ಗಳ ಅನುಸಾರವಾದ ಫಲವನ್ನು ಹೇಳಿದ್ದೇನೆ. ಅದನ್ನು ಆಯಾ ಡೇಟ್ಗಳಲ್ಲಿ ಬರುವಂಥ ಉತ್ತಮ ದಿನಗಳನ್ನು, ಮಧ್ಯಮ ದಿನಗಳನ್ನು ಅಥವಾ ಮಿಶ್ರ ಫಲಗಳ ದಿನಗಳನ್ನು ಗಮನಿಸಿಕೊಂಡು ನಿಮ್ಮ ಒಂದು ಕೆಲಸ ಕಾರ್ಯಗಳ ಸಾಧನೆ ಮಾಡ್ಬೋದಾಗಿದೆ. ಇನ್ನು ಈ ತಿಂಗಳನ್ನು ನಿರಂತರವಾಗಿ ಬಳಸ್ಬೋದಾದ ಶುಭ ಬಣ್ಣಗಳು ವೈಟ್ ಅಥವಾ ಬಿಳೆ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಬೋದು. ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇದೆ ಎಂದು ಆಗಲೇ ಹೇಳಿದ್ದೇನೆ. ಹಾಗೆ ಶುಕ್ರನಿಗೆ ಸಂಬಂಧಪಟ್ಟ ವೈಟ್ ಅಥವಾ ಬಿಳೆ ಬಣ್ಣದ ಜೊತೆಗೆ ಶುಕ್ರನಿಗೆ ಸಂಬಂಧಿತ ಸಂಖ್ಯೆ ಆರನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಕೇತು ನಿಮಗೆ ತಿಂಗಳ ಪೂರ್ತಿಯಾಗಿ ನಿರಂತರವಾಗಿ ಪೂರಕವಾಗಿರ್ತಾನೆ. ಹಾಗೆ ಕೇತು ಮಿಶ್ರ ವರ್ಣ ಅಥವಾ ಮಿಶ್ರ ಬಣ್ಣಗಳಿಗೆ ಸಂಕೇತ ಆಗಿದ್ದಾನೆ. ಹಾಗಾಗಿ ಮಿಶ್ರ ಬಣ್ಣ ಅಥವಾ ಸಂಖ್ಯೆ ಏಳನ್ನು ನೀವು ತಿಂಗಳ ಪೂರ್ತಿ ಬಳಸ್ಬೋದು. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಅಂತ ಹೇಳ್ತೇವೆ. ಹಾಗಾಗಿ ಎರಡು ಅಥವಾ ಹೆಚ್ಚಿನ ಬಣ್ಣಗಳಿದ್ದಾಗ ಅದು ಮಿಶ್ರ ಬಣ್ಣ ಅಂತ ಆಗುತ್ತೆ. ಹಾಗೆ ಅಂಥ ಮಿಶ್ರ ಬಣ್ಣ ಜೊತೆಗೆ ಸಂಖ್ಯೆಗಳನ್ನು ತಿಂಗಳ ಪೂರ್ತಿ ನೀವು ಬಳಸ್ಕೊಳ್ಳೋದಾಗಿದೆ. ಇನ್ನು ಸೂರ್ಯನ ಅನುಗ್ರಹ ನಿಮಗೆ ತಿಂಗಳ ಹದಿನಾರವರೆಗೆ ಇರುತ್ತೆ. ಆಗಲೇ ಹೇಳಿದ್ದೇನೆ, ಹದಿನಾರವರೆಗೆ ಆತನು ಯಾವಾಗ ಕನ್ಯಾ ರಾಶಿ ಇರುತ್ತೆ ಅಲ್ಲಿವರೆಗೆ ನಿಮಗೆ ಸೂರ್ಯನ ವಿಶೇಷ ತರಂಗಗಳು ಬರುತ್ತೆ. ಅಲ್ಲಿವರೆಗೂ ನೀವು ಹೊರಜೊತೆ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ ಒಂದನ್ನು ನೀವು ಹದಿನಾರವರೆಗೆ ಬಳಸ್ಕೊಳ್ಳೋದಾಗಿದೆ. ಇನ್ನು ಗುರುಬಲದ ಅನುಕೂಲ ಯಾವಾಗ ಗುರು ಗುರು ವಕ್ರಿ ಸ್ಥಿತಿಗೆ ಹೋಗುವವರೆಗೂ ನಿಮಗೆ ಗುರು ಪೂರಕವಾಗಿದೆ. ಹಾಗಾಗಿ ಎಂಟನೇ ತಾರೀಕುವರೆಗೂ ಆತನು ರುಜುಗತಿಯಲ್ಲಿದ್ದಾಗ ನಿಮಗೆ ಆ ಗುರುವಿಗೆ ಸಂಬಂಧಪಟ್ಟ ಎಲ್ಲೋ ಅಥವಾ ಹಳದಿ ಬಣ್ಣ ಜೊತೆಗೆ ಸಂಖ್ಯೆ ಮೂರನ್ನು ನೀವು ಆ ಎಂಟನೇ ತಾರೀಕುವರೆಗೆ ಬಳಸ್ಕೊಳ್ಳೋದು. ಒಂಬತ್ತರಿಂದ ನಿಮಗೆ ಆ ಗುರುಬಲ ಇರೋದಿಲ್ಲ.
ಇನ್ನು ಆ ಒಂದು ಗುರುಬಲ ಇದ್ದರೂ ಗುರುಗೆ ವಕ್ರಗತಿ ಸ್ಥಿತಿ ಬಂದಿರುತ್ತೆ. ಇನ್ನು ಇದಲ್ಲದೆ ಗ್ರೀನ್ ಅಥವಾ ಹಸಿರು ಬಣ್ಣ ನಿಮಗೆ ಅಲ್ಲಿ ಹನ್ನೊಂದರವರೆಗೆ ಬುಧನ ಪೂರಕವಾಗಿರ್ತಾರೆ, ಆ ಬಳಿಕ ಬುಧನ ಪೂರಕವಾಗಿರಲ್ಲ. ಹಾಗೆ ತಿಂಗಳ ಆರಂಭದಿಂದ ತಿಂಗಳ ಹನ್ನೊಂದರವರೆಗೆ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಇದನ್ನು ಹನ್ನೊಂದರವರೆಗೆ ಬಳಸ್ಕೊಳ್ಳೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಮಧ್ಯೆ ಮಧ್ಯೆ ಕೆಲವೊಂದು ಗ್ರಹಗಳು ಬಲವನ್ನು ಕೊಡ್ತವೆ. ಆ ಗ್ರಹಗಳ ಪರಿವರ್ತನೆ ಕೆಲವೊಂದು ಬರ ಬರ ಬ ನಷ್ಟ ಆಗುತ್ತೆ. ಆರಂಭದಲ್ಲಿ ಸೂರ್ಯನ ಬಲ ಇರುತ್ತೆ, ಆ ಬಳಿಕ ಇರುವುದಿಲ್ಲ. ಮತ್ತು ಆರಂಭದಲ್ಲಿ ಬುಧನ ಬಲ ಇರುತ್ತೆ, ಆ ಬಳಿಕ ಇರುವುದಿಲ್ಲ. ಇವೆಲ್ಲ ಸ್ವಲ್ಪ ಏರುಪೇರಿನ ಘಟನೆಗಳು ಜರುಗುತ್ತವೆ. ಅದೇ ರೀತಿ ಒಂದು ಚಂದ್ರನ ಚಲನೆಯಲ್ಲಿ ಸಹ ನಿಮಗೆ ಹತ್ತೊಂಬತ್ತು ದಿನಗಳಲ್ಲಿ ಚಂದ್ರನ ಒಂದು ವಿಶೇಷದ ಬೆಂಬಲಗಳು ಬರ್ತದೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳೋದು. ಚಂದ್ರ ಬಲ ಇರುವಂಥ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡನ್ನು ನೀವು ಆ ದಿನಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ಈ ಒಂದು ಸಂಕ್ಷಿಪ್ತವಾಗಿ ನಿಮಗೆ ಈ ತಿಂಗಳಲ್ಲಿ ಆಗ್ಬೋದಾದ ಒಂದು ಫಲಗಳ ವಿಶ್ಲೇಷಣೆ ಗ್ರಹಗಳ ಒಂದು ಸ್ಥಿತಿಗೆ ಅನುಗುಣವಾಗಿ ಹೇಳಿದ್ದಾಗಿದೆ. ಇಲ್ಲಿ ಬರತಕ್ಕಂಥ ಕೆಲವು ಏರುಪೇರುಗಳು, ಅಡೆತಡೆಗಳು ಅಥವಾ ನಷ್ಟ ಕಷ್ಟಗಳು, ತೊಂದರೆಗಳ ನಿವಾರಣೆಗೆ ನೀವು ವಿಶೇಷವಾಗಿ ನಿಮಗೆ ಅಲ್ಲಿ ಮಂಗಳ, ಶನಿ, ರಾಹು ಇವೆಲ್ಲವೂ ನಿಮಗೆ ವಿರುದ್ಧವಾಗಿರ್ತಾರೆ. ಇನ್ನು ರವಿಯು ಸಹ ನಿಮಗೆ ತಿಂಗಳ ಮಧ್ಯಭಾಗದ ರವಿ ಬುಧರು ಸಹ ನಿಮಗೆ ವಿರುದ್ಧವಾಗಿರ್ತಾರೆ. ಹಾಗಾಗಿ ಇಂಥ ದೋಷ ನಿವಾರಣೆಗೆ ವಿಶೇಷವಾಗಿ ಈ ಗಣೇಶನ ಪ್ರಾರ್ಥನೆ ಮಾಡೋದು, ಶಿವ ಅಥವಾ ಈಶ್ವರನ ಭಕ್ತಿ, ಈಶ್ವರನ ಪ್ರಾರ್ಥನೆ ಮಾಡೋದು, ಸುಬ್ರಹ್ಮಣ್ಯ ಅಥವಾ ಸ್ಕಂದ ಕುಮಾರಸ್ವಾಮಿಯ ಭಕ್ತಿ ಮಾಡೋದು, ದೇವಿ ಅಥವಾ ಯಾವುದೇ ರೀತಿ ಅಮ್ಮನವರ ಭಕ್ತಿ ಮಾಡೋದು. ಇನ್ನು ವಿಶೇಷವಾಗಿ ನವರಾತ್ರಿಯ ಪರ್ವಕಾಲದಲ್ಲಿ ಒಂಬತ್ತು ದಿನಗಳು ದೇವಿಯ ವ್ರತವನ್ನು ಮಾಡುವುದು ಅಥವಾ ಒಂಬತ್ತು ದಿನಗಳ ವ್ರತ ನೇಮ ಮಾಡಲಿಕ್ಕೆ ಕೊನೆಯ ಪಕ್ಷ ಒಂದು ದಿನ ಲಲಿತಾ ಪಂಚಮಿನೋ ಅಥವಾ ದುರ್ಗಾ ಅಷ್ಟಮಿನೋ ಅಂತ ಬರುತ್ತೆ. ಅಂಥ ದಿನಗಳಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ಸಂಬಂಧಪಟ್ಟ ದೇವರುಗಳ ಸಂದರ್ಶನ, ಅಮ್ಮನವರಿಗೆ ಕುಂಕುಮಾರ್ಚನೆ, ಬಾಗಿನ ಕೊಡೋದು ಇತ್ಯಾದಿಗಳನ್ನು ಮಾಡಿಕೊಂಡು ಆ ತಾಯಿಯ ಆಶೀರ್ವಾದ ನವರಾತ್ರಿ ಕಾಲದಲ್ಲಿ ಪಡ್ಕೊಳ್ಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ವೃಶ್ಚಿಕ ರಾಶಿಗೆ ಅಕ್ಟೋಬರ್ ತಿಂಗಳ ಒಂದು ಸಮಗ್ರವಾದ ಭವಿಷ್ಯದ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದೇನೆ. ಇಲ್ಲಿ ಕೆಲವೊಂದು ದಿನಗಳು ನಿಮಗೆ ಉತ್ತಮ, ಮಧ್ಯಮ, ಅಧಮಾದಿ ಫಲಗಳು ವ್ಯಕ್ತವಾಗಿದ್ದರೂ ನೀವು ಧೃತಿಗೆಡದೆ ನಿಮ್ಮ ಆತ್ಮಬಲವನ್ನು ಒಂದು ಸರಿಯಾಗಿ ಇಟ್ಕೊಂಡು ಈ ಗ್ರಹಗಳ ಬಲದಿಂದ ವಿಚಲಿತರಾಗದೆ ಕೆಲವೊಂದು ಏರುಪೇರುಗಳನ್ನು ಒಂದು ಧೈರ್ಯದಿಂದ ನೀವು ಅದನ್ನು ಸರ್ವತ್ರವಾಗಿ ಸಾಧನೆ ಮಾಡಬೇಕಾಗಿದೆ. ನಿಮಗೆ ಎಲ್ಲರಿಗೂ ಈ ಅಕ್ಟೋಬರ್ ತಿಂಗಳಲ್ಲಿ ಆ ನವಶಕ್ತಿಗಳ ಕೃಪೆಯಿಂದ, ನವಗ್ರಹಗಳ ಅನುಗ್ರಹದಿಂದ ಆಯುರಾರೋಗ್ಯ ಶಕ್ತಿ ಜಯಬಲಗಳು ಸಿದ್ಧಿಯಾಗಲಿ. ಈ ನಿಮ್ಮ ಪ್ರೋತ್ಸಾಹಕ್ಕೆ, ನಿರಂತರ ಆಶೀರ್ವಾದಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.